ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು ಆರು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೂರ್ಯ ಮುಳುಗ್ತಾ ಇದ್ದಾನೆ. ಏನು ಗುರು, ಸೂರ್ಯ ಮುಳುಗೋದೇನು ಹೊಸ್ದಾ? ಸಂಜೆ ಆರು ಗಂಟೆ ಆದಮೇಲೆ ಮುಳುಗಲೇಬೇಕು. ಏನಂದರೆ ಈ ಒಂದು ಟೈಮಲ್ಲಿ ಸಂಜೆ ಮತ್ತು ಸಂಜೆ ಸೂರ್ಯ ಹುಟ್ಟೋವಾಗ ಮತ್ತು ಸಂಜೆ ಸೂರ್ಯ ಮುಳುಗೋವಾಗ, ಸಾರಿ ಬೆಳಗ್ಗೆ ಸೂರ್ಯ ಹುಟ್ಟೋವಾಗ ಮತ್ತು ಸಂಜೆ ಸೂರ್ಯ ಮುಳುಗೋವಾಗ ವ್ಲಾಗ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಯಾಕಂತ ಹೇಳಿದ್ರೆ ಅಂಥ ಹೆವಿ ಬಿಸಿಲು ಇರೋದಿಲ್ಲ, ಟೆಂಪ್ರೇಚರು ಅಷ್ಟಿರೋದಿಲ್ಲ. ಪ್ಲಸ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಸಖತ್ತಾಗಿರುತ್ತೆ. ಏನಂದರೆ ಪಕ್ಷಿಗಳ ಒಂದು ಚಿಲಿಪಿಲಿ, ಆ ಒಂದು ಚಿಲಿಪಿಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಮಗೂ ಕೂಡ ವ್ಲಾಗ್ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಓಕೆ ಬನ್ನಿ ಈಗ ವ್ಲಾಗ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಇವತ್ತು ಏನು ವ್ಲಾಗ್ ಅಂದರೆ, ನಮ್ಮ ಸಬ್ಸ್ಕ್ರೈಬರ್ ಬಂದು ಒಂದು ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ಕನಕಾಂಬರ ತೋಟನ ತೋರಿಸಿ ತುಂಬ ದಿನ ಆಗಿತ್ತು, ದಯವಿಟ್ಟು ಒಮ್ಮೆ ವ್ಲಾಗ್ ಮಾಡಿ ತೋರಿಸಿ ನಿಮ್ಮ ಕನಕಾಂಬರ ಹೇಗಿದೆ ಅಂತ ಒಂದು ಕಮೆಂಟ್ ಬಂದಿತ್ತು. ಅಂದರೆ ಕನಕಾಂಬರ ತೋಟ ಅನ್ನೋದಕ್ಕೆ ನಾನೇನು ಎಕರೆಗಟ್ಟಲೆ ಹಾಕೊಂಡಿಲ್ಲ, ಎಲ್ಲ ಒಂದು ಅಷ್ಟು ಪುಟ್ಗೋಸಿ ಅಷ್ಟಾಗಲ ಹಾಕೊಂಡಿದ್ದೀವಿ. ಏನಂದರೆ ಮನೆ ಯೂಸ್ಗಾಗಲಿ ಅಂತ ಒಂದಷ್ಟು ಹಾಕೊಂಡಿದ್ದೀವಿ. ಅದರಲ್ಲೂ ಯಾವಾಗೋ ಏನೋ ಒಂದು ಕಂಟೆಂಟ್ ಸಿಕ್ಕಿಲ್ಲ ಅಂತ ಅಂದರೆ ಏನು ಮಾಡ್ತೀವಿ, ಅದನ್ನೇ ವ್ಲಾಗ್ ಮಾಡ್ತೀವಿ. ಅದನ್ನೇ ವ್ಲಾಗ್ ಮಾಡಿದ್ದೀವಿ. ಅಂದರೆ ಸುಮಾರು ವರ್ಷಗಳಿಂದ ಒಂದು ಒಂದು ಮೂರು ವರ್ಷಗಳ ಹಿಂದೆ ಬಂದು ಆವತ್ತಿನ ದಿನ ಬಂದು ನನಗೆ ಏನೇ ಯಾವುದೇ ರೀತಿಯಾಗಿ ಕಂಟೆಂಟೇ ಇಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ನಾನು ತಲೆ ಕೆಡಿಸ್ಕೊಂಡಿದ್ದಾಗ ಕನಕಾಂಬರ ಜ್ಞಾನ ಬಂತು. ಏಯ್ ನಮ್ಮ ತೋಟ ಎಲ್ಲ ತೋರಿಸಿದ್ದೀನಿ, ಕನಕಾಂಬರ ತೋರಿಸಿಲ್ವಲ್ಲ ಅಂತ ಒಂದು ವ್ಲಾಗ್ ಮಾಡಿದೆ. ಅದು ಏನಾಯ್ತೋ ಗೊತ್ತಿಲ್ಲ, ಬೇಕಾಬಿಟ್ಟಿಯಾಗಿ ಮಾಡಿದ್ದು, ಕಾಟಾಚಾರಕ್ಕೆ ಮಾಡಿದ್ದು. ಅದು ನೋಡ್ತಾ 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 ಫುಲ್ಲು ವೈರಲ್ ಆಗೋಯ್ತು. ಹಾಗಾಗಿ ಮತ್ತೆ ಆ ಗಿಡ ಹಳೆ ಗಿಡ ಹೊರಟೋಯ್ತು. ಮತ್ತೆ ಇವಾಗ ಹೊಸ ಗಿಡ ಉಣಿದ್ದೀವಿ. ಉಣಿ ಸುಮಾರು ಒಂದು ಮೂರು ತಿಂಗಳೇನೋ ಆಗಿದೆ ಅಷ್ಟೇ ಬಹುಶಃ. ಆದರೆ ನಮ್ಮ ಸಬ್ ನಮಗೆ ಆ ಒಂದು ವ್ಲಾಗ್ ಮಾಡಿರೋದು ಕೂಡ ನಾವು ಮರ್ತೋಗಿರ್ತೀವಿ. ಆದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಅಂತೂ ಮರೆಯೋದಿಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್ ಕರೆಕ್ಟಾಗಿ ಜ್ಞಾನ ಮಾಡ್ತಾರೆ. ಓಕೆ ಬನ್ನಿ, ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿದ್ದಾರೆ ನಮ್ಮ ಕನಕಾಂಬರ ತೋಟ ಹೇಗಿದೆ ಅಂತ ತೋರಿಸಿ ಅಂತ. ಬನ್ನಿ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟು ನಮ್ಮ ಕನಕಾಂಬರ ತೋಟ ಹೇಗಿದೆ ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ನಮ್ಮ ಕನಕಾಂಬರ ತೋಟ ಏನೋ ಇದೆ, ಅದರಲ್ಲಿ ಸ್ವಲ್ಪ ಒಂದು ಒಂದು ಸಲ ಏನೋ ಮಿಶ್ರ ಬೆಳೆ ಬೆಳ್ಕೊಂಬಿಟ್ಟಿದ್ದೀವಿ ಈ ಸರಿ. ಏನಂದರೆ ಇದು ಮೆಣಸಿನಕಾಯಿ ಮೆಣಸಿನಕಾಯಿ ಕನಕಾಂಬರ ಬಂದು ಕನಕಾಂಬರ ಗಿಡ ಏನು ಬಿಟ್ಟಿಲ್ಲ ಮೆಣಸಿನ್ಕಾಯಿ, ಆದರೆ ಇದೇ ಸಪ್ರೇಟಾಗಿ ಉಣ್ಕೊಂಡಿದ್ದೀವಿ ಮನೆ ಯೂಸ್ಗಾಗಲಿ ಅಂತ. ಓಕೆ ನೋಡಿ, ನಮ್ಮ ಕನಕಾಂಬರ ಎಷ್ಟೆಟ್ಟು ಬಂದು ಇಷ್ಟೇ ಇರೋದು, ಜಾಸ್ತಿ ಏನಿಲ್ಲ. ಒಂದು ಪುಟ್ಗೋಸಿ ಅಷ್ಟಾಗಲ ಹಾಕೊಂಡಿದ್ದೀವಿ ಅಷ್ಟೇ.
ನಮ್ಮ ಕನಕಾಂಬರ ತೋಟ. ಅದರಲ್ಲಿ ಮಿಶ್ರ ಬೆಳೆಯಾಗಿ ಮೆಣಸಿನ್ಕಾಯಿ, ಸೇವಂತಿಗೆ ಇದೆಲ್ಲ ಬೆಳಿತೀವಿ. ನಮ್ಮ ಕಡೆ ಬಂದು ಸಾಮಂತಿಗೆ ಸಾಮಂತಿಗೆ ಅಂತ ಕರಿತೀವಿ, ಕೆಲವು ಕಡೆ ಬಂದು ಎಲ್ಲ ಸೇ ಸೇವಂತಿಗೆ ಅಂತ ಕರಿತೀವಿ. ನಿಮ್ಮ ಕಡೆ ಜಾಸ್ತಿ ಯಾವ್ದು ಕರೀತಾರಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಈ ಕಡೆ ಕಳೆ ಹೊಡೆದಿಲ್ಲ, ಆ ಕಡೆ ಎಲ್ಲ ಕಳೆ ಹೊಡೆದಿದ್ದಾರೆ, ಆದರೆ ಇನ್ನು ಇದರಲ್ಲಿ ಬಂದು ಕಳೆ ಹೊಡೆದಿಲ್ಲ. ಇದು ಬಂದು ಸೆಂಟೆಲ್ಲೋ. ಇದನ್ನು ಉಣಿ ಸುಮಾರು ಒಂದು ವರ್ಷ ಆಯಿತು, ಆದರೆ ಗಿಡ ಬೇರ್ ಸಮೇತ ಕಿತ್ತಾಗಲಿಲ್ಲ. ಹಾಗಾಗಿ ಚಿಗುರ್ಕೊಂಡು ಚಿಗುರ್ಕೊಂಡು ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ ಸೆಂಟೆಲ್ಲೋ. ಓಕೆ, ಬರಲಿ. ಹಾಗೆ ಪತ್ರೆ ಕೂಡ ಇದೆ. ಅಂದರೆ ಇದನ್ನು ನಾವು ಪತ್ರೆ ಅಂತ ಕರಿತೀವಿ. ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂದರೆ ನಮ್ಮ ಕಡೆ ಎಲ್ಲ ಬಂದು ಇದು ಪತ್ರೆ ಪತ್ರೆ ಅಂತ ನಾವು ಕರಿತೀವಿ. ಇದನ್ನು ಘಮ ಘಮ ಅಂತ ಇರುತ್ತೆ ಅಲ್ವಾ. ಹಾಗೆ ಕನಕಾಂಬರ ಕೂಡ ಬಿಟ್ಟಿದೆ. ಅಂದರೆ ಇತ್ತೀಚೆಗೆ ಸ್ವಲ್ಪ ಕನಕಾಂಬರ ಹೂವು ಬಿಡ್ತಾ ಇರೋದು. ಇಷ್ಟು ದಿನ ಬಂದು ಎಲ್ಲ ಒಂದೊಂದಿತ್ತು, ಆದರೆ ಇವಾಗ ಸ್ವಲ್ಪ ಪರವಾಗಿಲ್ಲ. ಯಾಕಂದರೆ ಮೊದಲೆಲ್ಲ ಬಂದು ಸಣ್ಣ ಗಿಡಗಳಿದ್ದಿದ್ದು, ಹಾಗಾಗಿ ಜಾಸ್ತಿ ಏನು ಬಿಟ್ಟಿರಲಿಲ್ಲ. ಅದರಲ್ಲೂ ಈಗ ಬಂದು ಚಳಿಗಾಲ, ಹೂವು ಕಡಿಮೆ. ಈಗ ಬಂದು ಚಳಿಗಾಲ ಅಲ್ವಾ, ಅದಕ್ಕೋಸ್ಕರ ಹೂವು ಕಡಿಮೆ ಸಿಗುತ್ತೆ. ಬೇಸಿಗೆ ಸಮ್ಮರ್ ಸೀಸನ್ ಫುಲ್ಲು ಚಳಿ ಕಮ್ಮಿ ಆಗಿ ಸಮ್ಮರು ಫುಲ್ಲು ಸ್ಟಾರ್ಟ್ ಆಗೋದ್ರೆ ಹೂವು ಮಾತ್ರ ಸಖತ್ತಾಗಿ ಬರುತ್ತೆ. ಈ ಸಣ್ಣ ಸಣ್ಣ ಗಿಡಗಳಿಗೆ ನಮ್ಮ ಮನೆಗಾಗಿ ಮಿಗ್ಲುತ್ತೆ, ಅಷ್ಟು ಹೂವು ಕೂಡ ಬಿಡುತ್ತೆ. ಏನಂದರೆ ಇವೆಲ್ಲ ವೇಸ್ಟೇಜ್ ಜಾಗ ನಮಗೆ ಬಂದು. ಏನಂದರೆ ನಮ್ಮ ಚಪ್ರ ಬಂದು ಬಿಸ್ಕೆಟ್ ಇದ್ದಂಗೆ ಇರಬೇಕು. ಅಂದರೆ ಪ್ರತಿಯೊಬ್ಬರ ಚಪ್ರನೂ ಕೂಡ ಅಷ್ಟೇ ಕೋಸೆ ಕೋಸೆ ಹಾಕಂಗಿಲ್ಲ. ಅಂದರೆ ಇವಾಗ ಮನೆ ಕಟ್ತೀರಿ ನೋಡಿ ನಾವು ವಾಸ್ತು ಪ್ರಕಾರ, ಅದೇ ರೀತಿಯಾಗಿ ಈ ಕಲ್ಚಪ್ರ ಹಾಕೋದು ಕೂಡ ವಾಸ್ತು ಪ್ರಕಾರ ಹಾಕಬೇಕಾಗುತ್ತೆ. ಇಲ್ಲಾಂದರೆ ಬೆಳೆಗಳು ಬೆಳೆಯೋಕ್ಕಾಗೋದಿಲ್ಲ. ನಾ ಇವಾಗ ಬೆಳೆಗಳಾಗಲ್ಲ, ಆ ರೀತಿಯಾಗಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇದು ಬಿಸ್ಕೆಟ್ ಟೈಪ್ ಬರಬೇಕಾಗಿತ್ತು. ಈ ಬಿಸ್ಕೆಟ್ ಟೈಪ್ ಬಂದು ಮತ್ತೆ ಆ ಕಡೆ ಒಂದಷ್ಟು ಜಾಗ ಮತ್ತು ಈ ಕಡೆ ಒಂದಷ್ಟು ಜಾಗ ಉಳ್ಕೊಂಬಿಡ್ತು ನಮಗೆ ಕೋಸೆಗಳು. ಅಂದರೆ ಇವೆಲ್ಲ ಕೋಸೆಗಳು ಉಳ್ಕೊಂಬಿಡ್ತು. ಈ ಕಡೆ ಒಂದು ನಮ್ಮ ಕುರಿಗಳಿಗೆ ಆಗಲಿ ಅಂತ ಈ ಕಡೆ ಒಂದಷ್ಟು ಪಾರಮೂಲ ಹಾಕೊಂಡಿದ್ದೀವಿ. ಈ ಕಡೆ ಬಂದು ಹೂಗಿಡ, ಮತ್ತು ಅದು ನಮ್ಮ ಬಂದು ಸಂಪು, ಇದು ನಾವು ಓಡಾಡೋಕ್ಕೆ ದಾರಿ, ಮತ್ತು ಹಣ್ಣು ಗಿಡಗಳು ಹಣ್ಣು ಗಿಡಗಳು ಕೂಡ ಉಣ್ಕೊಂಡಿದ್ದೀವಿ. ಅಂದರೆ ನಂಗೆ ಹಣ್ಣು ಗಿಡಗಳಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದು ನಿಮಗೂ ಕೂಡ ಗೊತ್ತಿರೋ ವಿಷಯನೇ. ಹಿಂದಿನ ವ್ಲಾಗಲ್ಲೆಲ್ಲ ಸಿಕ್ಕಾಪಟ್ಟೆ ತೋರಿಸಿದ್ದೀನಿ. ಹಾಗೆ ಯಾರೆಲ್ಲ ಸಾಸಿವೆನ ನೋಡಿಲ್ಲೋ ದಯವಿಟ್ಟು ನೋಡ್ಕೊಬಿಡಿ. <laughs> ಅಂದರೆ ಸಾಸಿವೆ ಗಿಡ ಬಂದು ಇದೆ. ಅಂದರೆ ಕೆಲವೊಬ್ರಿಗೆ ಗೊತ್ತಿರಲ್ಲ, ಸಿಟಿಗಳಲ್ಲಿರೋರಿಗೆ ಗೊತ್ತಿರಲ್ಲ ಆಲ್ಮೋಸ್ಟು. ಈಗ ಅಂದರೆ ಓಲ್ಡ್ ಹಿಂದಿನ ಕಾಲದವ್ರಿಗೆಲ್ಲ ಗೊತ್ತಿರುತ್ತೆ, ಈಗಿನ ಕಾಲದ ಮಕ್ಳಿಗೆ ಗೊತ್ತಿರೋದಿಲ್ಲ. ನಿಮ್ಗೇನಾದ್ರು ನೋಡಿಲ್ಲ ಅಂತ ಹೇಳಿದ್ರೆ ನೋಡ್ಕೊಬಿಡಿ. ಇದೇ ಸಾಸಿವೆ. ಅಂದರೆ ಒಗ್ಗರಣೆಗೆ ಏನಾಗ್ತೀರಿ ನೋಡಿ, ಚಿಟಪಟ ಚಿಟಪಟ ಅಂತ ನೋಡಿ, ಎಣ್ಣೆಲಿ ಹಾಕಿದ್ರೆ ಇದೇ ಬಂದು ಸಾಸಿವೆ. ಇದು ಕೂಡ ಬಂದ್ಬಿಟ್ಟಿದೆ ನಮ್ಮ ಕನಕಾಂಬರ ತೋಟದಲ್ಲಿ. ಏನೇನು ಮಿಶ್ರ ಬೆಳೆ ಗುರು ಅಲ್ವಾ.
ಓಕೆ, ಈ ಕಡೆ ಬಂದು ಲಕ್ಷ್ಮಣ ಫಲ ಸಣ್ಣ ಗಿಡ ತಗೊಂಡು ಬಂದು ಕೇವಲ ಇಪ್ಪತ್ತು ರೂಪಾಯಿ ಕೊಟ್ಟು ಪರವಾಗಿಲ್ಲ, ಚೆನ್ನಾಗಿ ಉದ್ಧಾರ ಆಗ್ತಾಯಿದೆ. ಮೊನ್ನೆ ಹಿಂಡಿ ಎಲ್ಲ ಹಾಕಿ ಡೈಲಿ ನೀರು ಹಟ್ತಾ ಇದ್ದೀನಿ, ಪರವಾಗಿಲ್ಲ, ಚೆನ್ನಾಗಿ ಬರ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಇದೊಂದು ತಗೊಬಂದೆ, ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ತಗೊಬಂದೆ, ಅದು ಯಾಕೋ ಎಲ್ಲ ಒಣಗೋಗಿ ಮತ್ತೆ ಚಿಗುರ್ತಾ ಇದೆ ನೋಡಿ. ಎಲೆಗಳೆಲ್ಲ ಉದುರೋಗಿತ್ತು, ಮತ್ತೆ ಚಿಗುರ್ತಾ ಇದೆ. ಓಕೆ, ಯಾವುದೋ ಚಿಗುರ್ಲಿ ಬರಲಿ, ತುಳಸಿ ಹಬ್ಬಕ್ಕೆ ಆಗುತ್ತಲ್ವ, ಹಾಗಾಗಿ. ಓಕೆ, ಈ ಕಡೆ ಬಂದು ಮೂಸಂಬಿ ಗಿಡ ಇದೆ. ಈ ಕಡೆ ಬಂದು ಸಪೋಟ ಇದೆ. ಸಪೋಟ ಕಾಯಿಗಳೆಲ್ಲ ಬಿಟ್ಟಿದ್ದಾವೆ, ಪರವಾಗಿಲ್ಲ. ಅಂದರೆ ಈ ಸಪೋಟ ಈ ಮಾಗೋದು ನಮಗಂತೂ ಗೊತ್ತಾಗೋದಿಲ್ಲ. ನಮ್ಗೆ ಮಾಗಿದೆ ಅಂತ ಗೊತ್ತಾಗೋದು ಯಾವಾಗ ಗೊತ್ತಾ? ಈ ಅಳಿಲುಗಳು ಯಾವಾಗ ಕಿತ್ಕೊಂಡು ತಿನ್ನುತ್ತೆ, ಎಲ್ಲ ಯಾವಾಗ ಮಾರ್ಕ್ ಮಾಡಿರುತ್ತೋ ಅವತ್ತು ಮಾತ್ರ ಗೊತ್ತಾಗುತ್ತೆ, ಓಹೋ ಸಪೋಟ ಮಾಗಿದೆ ಅಂತ ನಾವು ಕೂಡ ಕಿತ್ಕೊಂಡು ತಿಂತೀವಿ. ಅಂದರೆ ಗಿಡದಲ್ಲೇ ಹಣ್ಣಾಗಾಕ್ಬಿಡ್ತೀವಿ ನಾವು, ಯಾವುದೇ ರೀತಿಯಾಗಿ ಕಿತ್ಕೊಂಡೋಗಿ ಕಾಯಿನ ಮಾಗ್ಸೋದಿಲ್ಲ. ಏನಿದ್ರು ಒನ್ಲಿ ಅದೇನೋ ಹೇಳ್ತಾರಲ್ಲಪ್ಪ ಇಂಗ್ಲೀಷಲ್ಲಿ, ಅದೇನೋ ಹೇಳ್ತಾರೆ, ನ್ಯಾಚುರಲ್ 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 ಹಣ್ಣಾಗಬೇಕು ನಮಗೆ. ಈ ಪೌಡರು ಮನೇಲಿ ಇಕ್ಕೋದು, ಆ ಡಬ್ಬನಲ್ಲಿ ಹಾಕೋದು, ಅಕ್ಕಿ ಡಬ್ಬನಲ್ಲಿ ಹಾಕೋದು, ರಾಗಿ ಡಬ್ಬನಲ್ಲಿ ಹಾಕಿ ಮಾಗ್ಸೋದೇನಿಲ್ಲ. ಇದೇನಿದ್ರು ಗಿಡದಲ್ಲೇ ಮಾಗಬೇಕು, ಅಂದರೆ ಗಿಡದಲ್ಲೇ ಹಣ್ಣಾಗಬೇಕು, ನ್ಯಾಚುರಲ್ ಹಣ್ಣಿದು. ಹಾಗಾಗಿ ಮಾತ್ರ ನಾವು ಕಿತ್ಕೊಂಡು ತಿನ್ನೋದು. ಮತ್ತು ಚೇಪೆಕಾಯಿ ಕೂಡ ಅಷ್ಟೇ, ಚೇಪೆಕಾಯಿ ಎಲ್ಲ ನಾರ್ಮಲ್ಲೇ ಅಲ್ವಾ, ಹಣ್ಣಾದ್ಮೇಲೆ ಮಾರ್ಕೆಟ್ಗೆ ಬರೋದು ಬಿಡಿ. ಹಾಗೆ ನಮ್ಮ ಆಪಲ್ ಗಿಡ ನೋಡ್ತಾ ಇರ್ಬೋದು. ಆಪಲ್ ಗಿಡ ಕೂಡ ತುಂಬ ಚೆನ್ನಾಗಿ ಉದ್ಧಾರ ಆಗ್ತಾ ಇದೆ. ತೋಟದಲ್ಲಿ ಕೆಲಸಗಳಿರೋ ಕಾರಣ ಇದರಲ್ಲಿ ಕಳೆ ಹೊರೆಯೋಕ್ಕಾಗಲಿಲ್ಲ. ಓಕೆ, ಏನೂ ಮಾಡೋಕ್ಕಾಗಲ್ಲ. ಮತ್ತು ಕಿತ್ತಳೆ ಅದು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಅದು ಹಣ್ಣ ಒಂದೊಂದು ಹಣ್ಣು ಆಗ್ತಾವೆ, ಅದನ್ನು ಕಿತ್ಕೊಂಡು ಕಿತ್ಕೊಂಡು ನಾವೇ ತಿಂದಾಕ್ತೀವಿ. ಅದಾದಮೇಲೆ ನಮ್ಮ ಇದು ಯಾವುದಪ್ಪ ಇದು ವಾಟರ್ ಆಪಲ್, ಅಂದರೆ ಪನ್ನೀರ್ ಹಣ್ಣು. ರೆಡ್ ಕಲರೋ ವೈಟ್ ಕಲರೋ ಏನೋ ಗೊತ್ತಿಲ್ಲ, ಉಣಿದ್ದೀನಿ. ಸುಮಾರು ನೂರೈವತ್ತು ರೂಪಾಯಿ ಕೊಟ್ಟು ಸಣ್ಣ ಗಿಡ ತಗೊಂಬಂದು ಉಣಿದ್ದು, ಅದು ಈ ಮಟ್ಟಕ್ಕೆ ಬೆಳೆದು ನಿಂತಿದೆ. ನೋಡೋಣ ಮುಂದಕ್ಕೆ ಯಾವ್ದು ಹಣ್ಣು ಬಿಡುತ್ತೋ, ರೆಡ್ ಬಿಡುತ್ತೋ, ವೈಟ್ ಬಿಡುತ್ತೋ, ಯಾವ್ದು ಬಿಡುತ್ತೋ ಗೊತ್ತಿಲ್ಲ. ಒಟ್ನಾಗ ತಿನ್ನೋಕೇನೋ ಒಂದು ಸಿಗುತ್ತಲ್ವ. ಈ ಕಾಡಲ್ಲಿ ಏನೂ ಸಿಗೋದಿಲ್ಲ ನೋಡಿ, ಸುತ್ತಮುತ್ತ ಒಂದು ಕಿಲೋಮೀಟರ್ ಏನೂ ಸಿಗೋದಿಲ್ಲ ನಿಮ್ಗೆ. ಏನನ್ನ ಕುರ್ಕುಲ್ ತಿಂಡಿ ಏನನ್ನ ತಿನ್ಬೇಕಂದ್ರೆ ಆ ತೆಂಗಿನ ಮರಗಳು ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಗಂಟೆ ಹೋಗ್ಬೇಕು, ಊರೊಳಗಡೆ ಹೋಗ್ಬೇಕು, ಒಂದು ಕಾಲು ಕಿಲೋಮೀಟ್ರು. ಇನ್ನು ಸುತ್ತಮುತ್ತ ಯಾವುದೇ ರೀತಿಯಾಗಿ ಒಂದು ಬೇಕ್ರಿ ಏನೂ ಇಲ್ಲ, ಒಂದು ಅಂಗಡಿ ಕೂಡ ಇಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಹಣ್ಣು ಗಿಡಗಳನ್ನ ಬೆಳೆಸ್ಕೊಂಡಿದ್ದೀವಿ. ಓಕೆ, ಒಂದಾದ್ರೆ ಒಂದು ಯಾವುದೋ ತಿನ್ನೋಕೆ ಸಿಗುತ್ತಲ್ಲ, ಹಾಗಾಗಿ. ಓಕೆ ಫ್ರೆಂಡ್ಸ್, ನೋಡಿ ನಮ್ಮ ಚಿಕ್ಕ ಸಣ್ಣ ಒಂದು ತೋಟ ಇದು. ಅಂದರೆ ಇದು ಬಂದು ನಮ್ದಲ್ಲ, ಇದು ನಮ್ಮದೇ, ಆದರೆ ಇದು ಇನ್ಚಾರ್ಜ್ ಬಂದು ನಮ್ಮಮ್ಮ ಅವ್ರದ್ದು. ಅವರೇ ಇನ್ಚಾರ್ಜು. ಅಂದರೆ ಕಳೆ ಹೊರೆಯೋದು, ಹೂವು ಕೀಳೋದು, ಇದೆಲ್ಲ ಅವ್ರದ್ದೇ ಇನ್ಚಾರ್ಜು. ನಮ್ದೇನಿದ್ರು ಈ ಕನಕಾಂಬರಕ್ಕೆ ನೀರು ಬಿಡೋದು, ಔಷಧಿ ಹೊಡೆಯೋದು, ಇಷ್ಟೇ ಒಂದು ಕೆಲಸ ನಡೆಯುತ್ತೆ.
ಎರಡೇ ಕೆಲಸ ನಾವು ಮಾಡೋದು ಏನಂದರೆ, ನಾನು ಮಾಡೋದು ಒಂದು ಕನಕಾಂಬರಕ್ಕೆ ನೀರು ಬಿಡೋದು, ಅದಾದಮೇಲೆ ನೆಕ್ಸ್ಟು ಬಂದು ಔಷಧಿ ಹೊಡೆಯೋದು. ತೋಟಕ್ಕೆ ಔಷಧಿ ಹೊಡೆಯೋದಾಗ ಅದೇ ಔಷಧಿನ ಸ್ವಲ್ಪ ಎತ್ಕೊಂಬಂದು ಇದಕ್ಕೂ ಕೂಡ ಸ್ಪ್ರೇ ಮಾಡಿಬಿಡೋದು. ಮನೆ ಯೂಸ್ಗೆ ಆಗುತ್ತೆ, ಅಂದರೆ ಫೋಟೋಗಳಿಗೆ ಮುಡ್ಕೊಳೋದಕ್ಕೆ ಎಲ್ಲ ಆಗುತ್ತೆ. ಇದು ನಮ್ಮ ಕನಕಾಂಬರ ತೋಟ. ಜಸ್ಟ್ ಇನ್ನು ಸುಮಾರು ಉಣಿ ಒಂದು ಮೂರು ತಿಂಗಳಾಯಿತು. ಇನ್ನು ಹೋಗ್ತಾ ಹೋಗ್ತಾ ಗಿಡ ಬಂದು ಡೆವಲಪ್ ಆಗ್ತಾ ಆಗ್ತಾ ಇನ್ನೂ ಒಳ್ಳೆ ಹೂವು ಬಿಡುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಕನಕಾಂಬರ ತೋಟ ಹೇಗಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಂದ್ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿರೋ ಕಾಯ್ತಾರಿ. Take care, bye friends.